ಇಡೀ ಕೇರಳವೇ ಯಮನ್ನತ್ತ ತಿರುಗಿ ನೋಡುವಂತಹ ಒಂದು ಘಟನೆ. ಜುಲೈ ಹದಿನಾರಕ್ಕಾಗಿರುತ್ತೆ ನಿಮಿಷ ಎಂಬುವಳ ಗಲ್ಲು ಶಿಕ್ಷೆಯ ದಿನಾಂಕ. ಆದರೆ ಯಾವುದೋ ಕಾರಣಕ್ಕೆ ಅದನ್ನು ಮುಂದೂಡಲಾಗುತ್ತೆ. ಯಾಕೆ ಮುಂದೂಡಲಾಗುತ್ತೆ? ಈ ನಿಮಿಷಗಳ ಬಗ್ಗೆ ನಿಮಿಷ ನಿಮಿಷಗಳಿಗೆ ಹೊಸ ಹೊಸ ವರದಿ ನಮಗೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಬಹುದು. ಸತ್ಯದಲ್ಲಿ ಯಾರು ಈ ನಿಮಿಷ? ಯಮನ್ನಲ್ಲಿ ಏನ್ ಮಾಡ್ತಾ ಇದ್ರು? ಯಮನ್ ಸರ್ಕಾರ ಯಾಕೆ ಅವರಿಗೆ ಗಲ್ಲು ಶಿಕ್ಷೆ ವಿಧಿಸಿತ್ತು? ಈ ಎಲ್ಲಾ ವಿಷಯಗಳನ್ನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. ಎರಡ್ ಸಾವಿರದ ಹದಿನೇಳು ಜುಲೈ ತಿಂಗಳಲ್ಲಿ ತನ್ನ ಪತಿ ತಲಾಲ್ ಅಬ್ದುಲ್ ಮಹದಿ ಎಂಬಾತನನ್ನು ಅನೆಸ್ಥೇಷಿಯಾ ಅಥವಾ ಪೇನ್ ಕಿಲ್ಲರ್ಗೆ ಯೂಸ್ ಮಾಡುವ ಕೆಟಾಮಿನ್ ಎಂಬ ಡ್ರಗ್ ಯೂಸ್ ಮಾಡಿ ಕೊಲೆಗೈದು, ಆಮೇಲೆ ತನ್ನ ಸ್ನೇಹಿತ ಹನನೊಂದಿಗೆ ಸೇರಿ ಕೊಂದ ತನ್ನ ಪತಿಯ ಮೃತದೇಹವನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಕತ್ತರಿಸಿ ಭೂಗತ ಟ್ಯಾಂಕ್ನೊಳಗೆ ಅಡಗಿಸಿಟ್ಟು, ಆಮೇಲೆ ಅಲ್ಲಿಂದ ಪರಾರಿಯಾಗಲು ಯತ್ನಿಸುವ ಸಮಯದಲ್ಲಿ ಬಾರ್ಡರಲ್ಲಿ ನಿಮಿಷಗಳನ್ನು ಅರೆಸ್ಟ್ ಮಾಡಲಾಗುತ್ತೆ. ಇದು ಅಲ್ಲಿನ ಪೊಲೀಸ್ಗಳು ಹೇಳುವ ವರದಿ. ಓಕೆ, ಅಲ್ಲಿನ ಪೊಲೀಸ್ಗಳು ಹೇಳುವ ವಿಷಯ ಎಲ್ಲ ಒಂದು ಬದಿಗಿಡುವ. ಇವಾಗ ನಿಮಿಷ ಅಥವಾ ಅವಳ ಅಡ್ವೊಕೇಟ್ಗಳು ಹೇಳುವ ವಿಷಯ ಏನೆಂದರೆ, ತಲಾಲ್ ಎಂಬ ವ್ಯಕ್ತಿಯನ್ನು ಕೊಲೆಗೈಯಲು ನಿಮಿಷಳಿಗೆ ಯಾವುದೇ ಉದ್ದೇಶ ಇರಲಿಲ್ಲ, ಆ ಥರ ಪ್ಲಾನೇ ಇರಲಿಲ್ಲ. ಬದಲಿಗೆ ತಲಾಲ್ ಎಂಬ ವ್ಯಕ್ತಿಯ ಕ್ರೂರತೆಯಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಕೆಟಾಮಿನ್ ಡ್ರಗ್ ಯೂಸ್ ಮಾಡಿ ಅವರನ್ನು ಪ್ರಜ್ಞಾಹೀನರನ್ನಾಗಿ ಮಾಡಿ ಅಲ್ಲಿಂದ ಸ್ವಯಂ ರಕ್ಷಣೆಗಾಗಿ ಪಾಸ್ಪೋರ್ಟ್ ತಗೊಂಡು ಹೊರನಡೆದಿದ್ದರು ಅಷ್ಟೇ. ಇದು ನಿಮಿಷ ಅಥವಾ ಅವಳ ಅಡ್ವೊಕೇಟ್ಗಳು ಹೇಳುವ ವರದಿ. ನಿಮಿಷ ಕೆಟಾಮಿನ್ ಡ್ರಗ್ ಕೊಟ್ಟು ಬಂದ ಮೇಲೆ ಅಲ್ಲಿ ಏನಾಯಿತು ಅವರಿಗೆ ಗೊತ್ತಿಲ್ಲ. ಇದಾಗಿರುತ್ತೆ ನಿಮಿಷ ಅಥವಾ ಅವರ ಅಡ್ವೊಕೇಟ್ಗಳ ನಿಲುವು. ಈ ಎರಡು ಕಥೆಗಳನ್ನು ಕೇಳುವಾಗ ನಿಮ್ಗೆ ಸ್ವಲ್ಪ ಗೊಂದಲವಾಗಿರ್ಬೇಕಲ್ವಾ? ತಲಾಲನ್ನು ಯಾಕೆ ನಿಮಿಷ ಕೊಲ್ಬೇಕು, ಅಥವಾ ತಲಾಲ್ನ ಕ್ರೂರತೆಯ ರೀತಿ ಹೇಗಿತ್ತು, ತಲಾಲ್ ತಲಾಕ್ ಹೇಳಿದ್ರ, ತಲಾಲ್ ಎಂಬ ವ್ಯಕ್ತಿ ನಿಮಿಷಾಳನ್ನು ಹೇಗೆ ಮದುವೆ ಆದ, ಲೀಗಲ್ ಆಗಿಯೇ ಮದುವೆ ಆಗಿದ್ರ, ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ. ಎರಡ್ ಸಾವಿರದ ಎಂಟರಲ್ಲಿ ಆಗಿತ್ತು ಕೇರಳ ಮೂಲದ ಪಾಲಕ್ಕಾಡ್ ಜಿಲ್ಲೆಯ ನಿಮಿಷ ಯಮನ್ ದೇಶಕ್ಕೆ ತಲುಪುವಂಥದ್ದು. ಆಮೇಲೆ ಮೂರು ವರ್ಷಗಳ ಬಳಿಕ ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಟೋಮಿ ಎಂಬುವರನ್ನು ನಿಮಿಷ ಮದುವೆ ಆಗುತ್ತಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಟೋಮಿ ಹಾಗೂ ನಿಮಿಷ ಇಬ್ಬರು ಯಮನ್ಗೆ ಹೊರಡುತ್ತಾರೆ. ಅಂದ್ರೆ ಟೋಮಿಗೂ ಅಲ್ಲೊಂದು ಕೆಲಸ ಇತ್ತು, ಆಮೇಲೆ ನರ್ಸ್ ಆಗಿದ್ದ ನಿಮಿಷಾಳಿಗೂ ಒಂದು ಕ್ಲಿನಿಕ್ ಅಲ್ಲಿ ಕೆಲಸ ಇತ್ತು. ಸೊ ಟೋಟಲಿ ಒಂದು ಸುಖ ಸಂಸಾರ, ಹ್ಯಾಪಿ ಫ್ಯಾಮಿಲಿ. ಈ ತರ ಕೆಲಸ ಮಾಡ್ತಿದ್ದ ಅವರಿಗೆ ಒಂದೇ ಒಂದು ಯೋಚನೆ ಯೋಜನೆ ಇದ್ದದ್ದು ಏನಂದ್ರೆ ಸ್ವಂತಾಗಿ ಒಂದು ಕ್ಲಿನಿಕ್ ಓಪನ್ ಮಾಡ್ಬೇಕು ಅಂತ. ಆದ್ರೆ ಅಲ್ಲಿ ಅಂದ್ರೆ ಯಮನ್ನಲ್ಲಿ ಕ್ಲಿನಿಕ್ ಓಪನ್ ಮಾಡ್ಬೇಕಾದ್ರೆ ಅಲ್ಲಿನ ಪೌರನ ಅಥವಾ ಯಮನ್ ನಾಗರಿಕನ ಜವಾಬ್ದಾರಿಯೊಂದಿಗೆ, ನೇತೃತ್ವದೊಂದಿಗೆ ಮಾತ್ರ ಹೊರಗಡೆಯಿಂದ ಅಂದ್ರೆ ಬೇರೆ ದೇಶದಿಂದ ಬಂದವರಿಗೆ ಕ್ಲಿನಿಕ್ ಅಂದ್ರೆ ಓವರ್ ಆಲ್ ಒಂದು ಬಿಸ್ನೆಸ್ ಓಪನ್ ಮಾಡ್ಬೋದಿತ್ತು. ಸೊ ಅಲ್ಲಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಯಮನ್ ಪೌರನ ಅಥವಾ ಅಲ್ಲಿನ ನಾಗರಿಕನ ನೇತೃತ್ವದೊಂದಿಗೆ, ಜವಾಬ್ದಾರಿಯೊಂದಿಗಾಗಿರುತ್ತೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಲಿಕ್ಕೆ ಬೇಕಾಗಿರೋ ಮೇನ್ ಸೋರ್ಸ್. ಈ ಚಾಲೆಂಜ್ ಮಾತ್ರ ಈ ದಂಪತಿಗಳ ಮುಂದೆ ಇತ್ತು. ಅಂದ್ರೆ ನಿಮಿಷ ಅಥವಾ ಟೋಮಿಯ ಮುಂದೆ ಇದ್ದ ಒಂದೇ ಒಂದು ಚಾಲೆಂಜ್ ಅಲ್ಲಿನ ಪೌರನ ಒಂದು ಸಪೋರ್ಟ್ ಲೈಸೆನ್ಸ್ಗೆ. ಈ ಸಮಯದಲ್ಲಾಗಿರುತ್ತೆ ನಿಮಿಷಾಳ ಕ್ಲಿನಿಕ್ಗೆ ನಿರಂತರವಾಗಿ ಬರುತ್ತಿದ್ದ ತಲಾಲ್ ಅಬ್ದುಲ್ ಮಹದಿ ಎಂಬವರ ಪರಿಚಯ. ಯಮನ್ ಪೌರ ತಲಾಲ್ ಅಬ್ದುಲ್ ಮಹದಿ ಎಂಬುವವರ ಪರಿಚಯ. ಪರಿಚಯಗೊಂಡಾದ್ಮೇಲೆ ನಿಮಿಷ ಅವರು ತಮ್ಮ ಬಿಸ್ನೆಸ್ ಪ್ಲಾನ್ ಅನ್ನು ತಲಾಲ್ ಮುಂದೆ ಇಟ್ಟಾಗ ತಲಾಲ್ ಕೂಡ ಅದಕ್ಕೆ ಓಕೆ ಅಂತ ಹೇಳಿ ಅವರೊಡನೆ ಕೈ ಜೋಡಿಸ್ತಾರೆ. ಅಂದ್ರೆ ಇವರ ಈ ಬಿಸ್ನೆಸ್ಗೆ, ಅಂದ್ರೆ ಈ ಕ್ಲಿನಿಕ್ ಓಪನ್ ಮಾಡುವ ಒಂದು ವಿಷಯಕ್ಕೆ ಏನೇನು ಸಪೋರ್ಟ್ ಬೇಕಿತ್ತೋ, ಮೇಯ್ನ್ ಆಗಿ ಅಂದ್ರೆ ಯೆಮೆನ್ ಪೌರನ ಪರವಾಗಿರುವ ಏನು ಸಪೋರ್ಟ್ ಬೇಕಿತ್ತೋ ಅದಕ್ಕೆಲ್ಲದಕ್ಕೂ ತಲಾಲ್ ಅಬ್ದುಲ್ ಮಹದಿ ಸಪೋರ್ಟ್ ಮಾಡ್ತಾರೆ. ಅಲ್ಲಿಗೆ ಯೆಮೆನ್ ಸಿಟಿಸನ್ನ ಅವಶ್ಯಕತೆ ಏನಿತ್ತೋ ಅದು ಪೂರೈಕೆಯಾಗಿತ್ತು. ಇವಾಗ ನಿಮಿಷ, ಟೋಮಿ, ತಲಾಲ್ ಎಂಬುವವರ ಒಂದುಗೂಡುವಿಕೆಯಲ್ಲಿ ಅಲ್ ಅಮಾನ್ ಎಂಬ ಒಂದು ಕ್ಲಿನಿಕ್ ಓಪನ್ ಆಗುತ್ತೆ. ಎಲ್ಲಾ ತರಹದ ಜವಾಬ್ದಾರಿ ತಲಾಲ್ ಅವರದ್ದಾಗಿದ್ದರಿಂದ ಅಲ್ ಅಮಾನ್ ಎಂಬ ಕ್ಲಿನಿಕ್ನ ಲೈಸೆನ್ಸ್ ತಲಾಲ್ ಎಂಬುವವರ ಹೆಸರಲ್ಲಾಗಿತ್ತು. ಅಲ್ ಅಮಾನ್ ಎಂಬ ಕ್ಲಿನಿಕ್ ಯಾವುದೇ ಸಮಸ್ಯೆಗಳಿಲ್ಲದೆ ಸುಖವಾಗಿ ನಡೀತಾ, ಆ ಬಿಸ್ನೆಸ್ ನಡೀತಾ ಇರುತ್ತೆ. ಇವಾಗ ಇವರು ಮೂವರು ಒಂದು ಮೂವರ ಒಂದುಗೂಡುವಿಕೆಯ ಬಿಸ್ನೆಸ್ ಒಂದು ಯಾವುದೇ ಸಮಸ್ಯೆಗಳಿಲ್ಲದೆ ಸುಖವಾಗಿ ನಡೀತಾ ಇರುತ್ತೆ. ಈ ತಲಾಲ್ ಅವರು ಎಷ್ಟು ಕ್ಲೋಸ್ ಇದ್ರಂದ್ರೆ, ನಿಮಿಷ ಅವರ ಮಗಳ ಏನೋ ಪ್ರೋಗ್ರಾಮ್ ಮಗಳ ಏನೋ ಪ್ರೋಗ್ರಾಮ್ಗೆ ಕೇರಳಕ್ಕೆ ಬಂದು ಅಟೆಂಡ್ ಆಗಿ ಬೇರೆ ಹೋಗಿದ್ರು. ಆ ಒಂದು ಪ್ರೋಗ್ರಾಮ್ಗೆ, ಆ ಒಂದು ಫಂಕ್ಷನ್, ನಿಮಿಷ ಅವರ ಮಗಳ ಏನೋ ಒಂದು ಫಂಕ್ಷನ್ಗೆ ಎರಡ್ ಸಾವಿರದ ಹದಿನೈದರಲ್ಲಿ ತಲಾಲ್ ಅವರು ಆ ಒಂದು ಫಂಕ್ಷನ್ಗೆ ಮಾತ್ರ ತಲಾಲ್ ಅವರು ಕೇರಳಕ್ಕೆ ಬಂದು ಹೋಗಿದ್ರು. ಅಷ್ಟು ಕ್ಲೋಸ್ ಆಗಿತ್ತು ಅವರ ಬಾಂಡಿಂಗ್, ಆ ಮೂವರ ಬಾಂಡಿಂಗ್. ಈ ಸಮಯದಲ್ಲಾಗಿರುತ್ತೆ ಸೌದಿ ಯೆಮೆನ್ ಸಮಸ್ಯೆಗಳು ಉಲ್ಬಣಗೊಳ್ಳುವಂಥದ್ದು, ಯುದ್ಧ ನಡೆಯುವ ಸಮಯ ಸ್ಟಾರ್ಟ್ ಆಗುವಂಥದ್ದು. ಆಮೇಲೆ ಏನಾಯಿತು? ಪಾರ್ಟ್ ಟೂಗೆ ವೆಯ್ಟ್ ಮಾಡಿ. Till then, Shaki Talki signing out. Bye.